ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 15. ನೂಲು ಹುಣ್ಣಿಮೆಯ ವಿಶೇಷ ದಿನವಾದ ಇವತ್ತಿನ ದಿನ ಒಬ್ಬ ಪ್ರತಿಮಾ ಸಹೋದರ ಸಹೋದರಿ ಶರಣರ ಬದುಕಿನ ಕಥೆಯನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣಂತ. ಶರಣ ಬಳಗದೊಳಗ ಸಾಕಷ್ಟು ಜನ ಸತಿಪತಿಗಳಿದ್ರು, ತಾಯಿ ಮಕ್ಕಳಿದ್ರು, ಸಹೋದರ ಸಹೋದರಿಯರೂ ಇದ್ರು. ಬಸವಣ್ಣ ಅಕ್ಕನಾಗಮ್ಮ ಸೇರಿದಂಗ ಅಜಗಣ್ಣ ಮುಕ್ತಾಯಕರ ಜೋಡಿ ಕೂಡ ಒಂದು. ಅಜಗಣ್ಣನ ಸಹೋದರಿ ಮುಕ್ತಾಯಕ್ಕ. ಅಜಗಣ್ಣ ಚಿಕ್ಕ ವಯಸ್ಸಿನೊಳಗೆ ಅಕಾಲಿಕವಾಗಿ ಮರಣವನ್ನ ಹೊಂದಿದ ಗುಪ್ತ ಭಕ್ತರಾಗಿದ್ರು. ಇವರ ಮರಣದ ನೋವನ್ನ ತಡಿಲಾಕಾಗ್ಲಾರ್ದೆ ಸಹೋದರಿ ಮುಕ್ತಾಯಕ್ಕ ನೊಂದು ಬೆಂದಾಗ ಸ್ವತಃ ಅಲ್ಲಮ ಪ್ರಭುಗಳೇ ಬಂದು ಮುಕ್ತಾಯಕರಿಗೆ ಈ ಬದುಕಿನ ಕಟುವಾಸ್ತವದ ಸತ್ಯತೆಯ ಅರಿವನ್ನ ಮೂಡಿಸಿ ಮುಕ್ತಾಯಕರನ್ನ ಶರಣ ಬಳಗದೊಳಗ ಸೇರಿಸ್ಕೊಳ್ತಾರ. ಅಂತಹ ದಿಟ್ಟ ಶರಣೆ ಮುಕ್ತಾಯಕರು ಬರೆದಂತ ಒಂದು ಸರಳ ವಚನವನ್ನ ವಾಚಿಸುವ ಪ್ರಯತ್ನ ಇವತ್ತು ಮಾಡೋಣಂತ. ವಚನ ಭಾಳ ಸರಳದ, ಸುಂದರದ, ಸಣ್ಣದದ, ಅಷ್ಟೇ ಅರ್ಥಗರ್ಭಿತ ಕೂಡ ಅದ. ವಚನ ಹಿಂಗದ: ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದರೇನು ನುಡಿಯದಿರ್ತಡೇನು, ಹಿಡಿದ ವ್ರತವ ಬಿಡದಿರಲು ಅದೇ ಮಹಾಜ್ಞಾನದ ಆಚರಣೆ ಎಂಬೆನು ಅಜಗಣ್ಣ ತಂದೆ. ಆಕೆ ತನ್ನ ಅಣ್ಣನ ಹೆಸರನ್ನೇ ತಮ್ಮ ವಚನದ ಅಂಕಿತವಾಗಿ ಬಳಸ್ಕೊಂಡಾರ ಶರಣೆ ಮುಕ್ತಾಯಕ್ಕ. ನಾವು ನಮ್ಮ ಬದುಕಿನೊಳಗ ಕೆಲವಷ್ಟು ಅರಿವನ್ನ ಹೊಂದಿರ್ತೀವಿ. ಅರಿವು ಅಂತಂದ್ರ ಸರಳ, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಯಾವುದು ವಾಸ್ತವ, ಯಾವುದು ಕಾಲ್ಪನಿಕ, ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಅನ್ನುವ ತಿಳುವಳಿಕೆನೆ ಅರಿವು ಅಂತ ನನಗನ್ನಿಸ್ತದ. ಇಂಥ ಅರಿವಿನಿಂದ ಜ್ಞಾನವನ್ನ ಪಡ್ಕೊಂಡಂತ ನಾವು ಕೆಟ್ಟ ನುಡಿಗಳನ್ನ ನುಡಿಬಾರ್ದು, ಮತ್ತೊಬ್ಬರ ಮನಸ್ಸನ್ನ ನೋಯಿಸಬಾರ್ದು. ನಾವು ಕೆಟ್ಟ ನಡೆಗಳನ್ನ ನಡೆಬಾರ್ದು. ನಡೆ ಶುದ್ಧವಾಗಿದ್ದಾಗ ನುಡಿ ತಾನಾಗಿಯೇ ಶುದ್ಧ ಆಗ್ತದ. ಕೆಲವೊಬ್ರು ನಡೆ ಶುದ್ಧ ಇರ್ಲಾರ್ದಕ್ಕ ಅವರ ಮಾತುಗಳು ಕೂಡ ಕಟುವಾಗಿ ಕೇಳ್ತಾವ, ಅವರ ನುಡಿಗಳು ಅವರ ನಡೆಯಂತೆ ಇರ್ತಾವ. ನಾವು ನಮ್ಮ ನಡೆಯನ್ನ ಶುದ್ಧವಾಗಿಸ್ಕೊಂಡಾಗ ನಮ್ಮ ಮಾತುಗಳು ಕೂಡ ಶುದ್ಧ ಆಗ್ತಾವ ಅಂತ ನನಗನ್ನಿಸ್ತದ. ನುಡಿದರೇನು ನುಡಿಯದಿರ್ದಡೇನು. ಕೆಲವೊಮ್ಮೆ ನಾವು ಏನನ್ನೂ ಯೋಚಿಸದೆ ಮತ್ತೊಬ್ಬರ ಮನಸ್ಸಿಗೆ ನೋವು ಮಾಡುವಂತ ಮಾತುಗಳನ್ನ ಆಡ್ಬಿಡ್ತೀವಿ. ಮಾತಾಡುವುದು ಅದೇನ್ ದೊಡ್ಡ ವಿಷಯ ಅಲ್ವೇ ಅಲ್ಲ, ಹಂಗಂತ ಮೌನವಾಗಿರೋದು ಸಣ್ಣ ವಿಷಯನೂ ಅಲ್ಲ. ನಾವು ಮಾತಾಡಿದ್ರು ಅಷ್ಟೇ, ಮಾತಾಡದಿದ್ರೂ ಅಷ್ಟೇ, ನಾವು ಹಿಡಿದಂಥ ವ್ರತಗಳನ್ನ ಬಿಡಬಾರ್ದು.
ಶರಣರು ವ್ರತ ಅಂದ್ರೆ ಏನು ಅಂತ ಸಾಕಷ್ಟು ವಚನಗಳೊಳಗೆ ಹೇಳ್ಯಾರ. ನಾನು ಕೂಡ ಮೊದಲಿನ ದಿನಗಳೊಳಗೆ ಹೇಳ್ಬಿಟ್ಟಿ, ನಾವು ನಿತ್ಯವಾಗಿ ಆಚರಿಸಬೇಕಾದಂಥ ವ್ರತಗಳ್ಯಾವು, ನೇಮಗಳಾವು, ಮತ್ತೊಬ್ಬರ ಮನಸ್ಸನ್ನ ನೋಯಿಸಬಾರ್ದು, ನಮ್ಮ ಕಾಯಕದೊಳಗ ನಿಷ್ಠೆಯನ್ನ ಹೊಂದಿರಬೇಕು, ಇನ್ನೊಬ್ಬರ ನೋವು ನಲಿವುಗಳಿಗೆ ಸ್ಪಂದಿಸಬೇಕು, ಸದಾ ಒಳ್ಳೆಯದನ್ನ ಯೋಚಿಸ್ಬೇಕು, ನಮ್ಮ ನುಡಿಗಳು ಒಳ್ಳೆಯದಾಗಿರ್ಬೇಕು, ವ್ಯಸನ ಮುಕ್ತರಾಗಿರ್ಬೇಕು. ಇವು ನಿರಂತರವಾಗಿ ಪಾಲಿಸುವಂತ ನೇಮಗಳು. ಇವು ಮಾಡೋದು ಬಹಳ ಕಷ್ಟ. ಇಂಥ ವ್ರತಗಳನ್ನ ಬಿಡದೆ ಹೋದ್ರ ಅದೇ ಮಹಾಜ್ಞಾನದ ಆಚರಣೆ. ಇದು ಒಂದು ದಿನ ಮಾಡಿಬಿಡುವಂತ ಆಚರಣೆ ಅಂತೂ ಖಂಡಿತ ಅಲ್ಲ. ಇವುಗಳೇ ಮಹಾಜ್ಞಾನದ ಆಚರಣೆ ಅಂತೀನಿ ಅಜಗಣ್ಣ ತಂದೆ ಅಂತ ಮುಕ್ತಾಯಕ ತಮ್ಮ ಅಣ್ಣನವರೊಳಗ ಈ ಬಿನ್ನಹವನ್ನ ಮಾಡ್ತಾರ. ಅರೇವಾ, ಅದೆಷ್ಟು ಸುಂದರ, ಅದೆಷ್ಟು ಸರಳ, ಅದೆಷ್ಟು ಅರ್ಥಗರ್ಭಿತ ವಚನವನ್ನ ಸಹೋದರಿ ಶರಣೆ ಮುಕ್ತಾಯಕ ಬರ್ದಾರಲ್ಲ, ಅವರನ್ನ ಈ ವಿಶೇಷ ದಿನದಂದ ಸ್ಮರಿಸುವುದೇ ಒಂದು ಸಂತಸದ ಸುದ್ದಿ ಅಂತ ಹೇಳಬಹುದು. ತಮ್ಮೆಲ್ಲರಿಗೂ ಕೂಡ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಶರಣು ಶರಣಾರ್ಥಿ.